ಧಿಕ್ಕಾರ, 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 ಧಿಕ್ಕಾರ! ಮೆಟ್ರೋ ಕಾರ್ಪೊರೇಷನ್ಗೆ, ಮೆಟ್ರೋ ಕಾರ್ಪೊರೇಷನ್ಗೆ, ಮೆಟ್ರೋ ಕಾರ್ಪೊರೇಷನ್ಗೆ, ಮೆಟ್ರೋ ಕಾರ್ಪೊರೇಷನ್ಗೆ, ದರ ಏರಿಕೆಗೆ, ದರ ಏರಿಕೆಗೆ.
ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಯಾವ ರೀತಿ ಪ್ರತಿದಿನ ಬಡವರ ರಕ್ತವನ್ನ ಹೀರ್ತಾ ಇದ್ದಾರೆ ಅಂತ ಒಂದು ಬಡವರನ್ನ ರಕ್ತ ಹೀರ್ತಕ್ಕಂಥ ಈ ಸರ್ಕಾರದ ವಿರುದ್ಧ ಇವತ್ತೇನು ಬೆಂಗಳೂರು ನಗರದ ಎಲ್ಲ 28 ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಆದಿಯಾಗಿ, ಎಲ್ಲ ವಿಭಾಗಗಳ ಅಧ್ಯಕ್ಷರು ಆದಿಯಾಗಿ, ಎಲ್ಲ ನಮ್ಮ ಮಹಿಳಾ ಮುಖಂಡರುಗಳು ಮತ್ತು ನಮ್ಮ ಶಾಸಕರು ಆಗಿರ್ತಕ್ಕಂಥ ಶರವಣರವರು ಹಾಗೂ ಎಲ್ಲ ನಮ್ಮ ಬೆಂಗಳೂರು ಮಹಾನಗರದ ಎಲ್ಲ ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಇವತ್ತೇನು ಇವತ್ತು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ಪ್ರತಿಭಟನೆಯ ಉದ್ದೇಶ ಇಷ್ಟೇನೆ. ಏನು ರಾಜ್ಯ ಸರ್ಕಾರ ಬಂದು ಸುಮಾರು 2 ವರ್ಷ ಆಗ್ತಾ ಬರ್ತಾ ಇದೆ. ಈ 2 ವರ್ಷದಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರಿ, ಏನು ಇವತ್ತು ರಾಜ್ಯ ಸರ್ಕಾರ, ಇವತ್ತು ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಏನಿವತ್ತು ಅವರು ಫ್ರೀ ಸ್ಕೀಮ್ಗಳನ್ನ ಕೊಡ್ತೀವಿ ಅಂತ ಹೇಳಿ ಇವತ್ತೇನು ಘೋಷಣೆಯನ್ನ ಮಾಡ್ಕೊಂಡಿದ್ದಾರೆ. ಅಂತ ಒಂದು ಫ್ರೀ ಸ್ಕೀಮ್ಗಳನ್ನ ಕೊಡ್ಲಿಕ್ಕೋಸ್ಕರ ಸುಮಾರು ರಾಜ್ಯ ಸರ್ಕಾರ ಈ 2 ವರ್ಷದಲ್ಲಿ ಹೆಚ್ಚುವರಿಯಾಗಿ ತೆರಿಗೆಯನ್ನ ಏನು ಹಾಕಿದ್ದಾರೆ, ಸುಮಾರು 41,360 ಕೋಟಿ ರೂಪಾಯಿ ಇವತ್ತು ಹೆಚ್ಚುವರಿ ತೆರಿಗೆಯನ್ನ ಹಾಕಿರ್ತಕ್ಕಂಥದ್ದು. ಇವತ್ತು ಎಲ್ಲ ಸ್ಟಾಂಪ್ ಅಂಡ್ ರೆವಿನ್ಯೂ ಇರ್ಬೋದು, ಎಕ್ಸೈಸ್ ಇರ್ಬೋದು, ಮತ್ತೆ ಇವತ್ತಿನ ಪೆಟ್ರೋಲ್ ಡೀಸೆಲ್ ಮೇಲೆ ಹಾಕಿರ್ತಕ್ಕಂಥ ತೆರಿಗೆ ಇರ್ಬೋದು, ಹಾಲಿನ ದರ ಏರ್ಸಿರ್ತಕ್ಕಂಥದ್ದು ಇರ್ಬೋದು, ಎಲೆಕ್ಟ್ರಿಸಿಟಿ ಏರ್ಸಿರ್ತಕ್ಕಂಥದ್ದು ಇರ್ಬೋದು. ಇವತ್ತು ಪ್ರತಿಯೊಂದು, ಇವತ್ತು ನೀರಿನ ಉಪಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ನಾವು ನೀರಿನ ಬೆಲೆಯನ್ನ ಬಹಳ ವರ್ಷ ಆಯ್ತು ಏರಿಸಿ, ಇವತ್ತು ನಾವು ನೀರಿನ ಬೆಲೆಯನ್ನು ಹೆಚ್ಚಳ ಮಾಡೇ ಮಾಡ್ತೀವಿ ಯಾರೇನು ಹೇಳಿದ್ರು ಅಂತೇಳಿ. ನೋಡಿ ಸ್ವಾಮಿ, ಒಂದು ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಜನ ತರ್ತಕ್ಕಂಥದ್ದು, ನೀವು ಜನರ ಪಾಲಿಗೆ ಬಡವರ ಪರವಾಗಿ ನಿಲ್ತೀರಿ, ಬೆಂಗಳೂರು ನಗರದ ಜನತೆ ನೆಮ್ಮದಿಯಿಂದ ಜೀವನ ಮಾಡ್ಬೋದು ಅಂತೇಳಿ ಯಾವುದೇ ಒಂದು ನಂಬಿಕೆ ಇಟ್ಟು ಜನ ಓಟ್ ಕೊಡ್ತಾರೆ. ಆದ್ರೆ ತಾವು ಪ್ರತಿ ಬಾರಿ ಸಹ ಮಂತ್ರಿಗಳು ತಾವು ಹೇಳ್ತಾ ಇದ್ದೀರಿ, ಏನು ತಮ್ಗೆ ಇವತ್ತಿನ ದಿವಸ ಉಪಚುನಾವಣೆಗಳಲ್ಲಿ ತಮ್ಗೇನು ಇವತ್ತು ನಿಮ್ಗೆ ಎರಡು ಮೂರು ಸೀಟು ನೀವು ಗೆದ್ದಿದ ಮಾತ್ರಕ್ಕೆ ಜನರ ಮ್ಯಾಂಡೇಟ್ ನಮ್ಮ ಪರವಾಗಿದೆ, ನಾವೇನ್ ಬೇಕಾಗಿದ್ರು ಮಾಡ್ತೀರಿ ಅಂತ ಹೇಳಿ ನೀವು ಮಾಡ್ತಾ ಇದ್ದೀರಿ. ನಿಮ್ಗೆಲ್ಲ ಗೊತ್ತಿರ್ಲಿ, ಇವತ್ತೇನು ನೀವು ಅಧಿಕಾರದ ಅಮಲಿನಲ್ಲಿ ತೇಲ್ತಾ ಇದ್ದೀರಿ. ಆದ್ರೆ ನಾಳೆ ಬೆಳಗ್ಗೆ ನೀವೇನಾದ್ರೂ ಚುನಾವಣೆ ಬಂದ್ರೆ ಕಾಂಗ್ರೆಸ್ ಪಕ್ಷ 50 ಸೀಟಕ್ಕೂ ಒಂದೇ ಒಂದು ಸೀಟ್ ಕೂಡ ಎಕ್ಸ್ಟ್ರಾ ನೀವು ಕೇಳೋದಿಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಜನ ನಿಮ್ಮನ್ನ ಆ ಮಟ್ಟದಲ್ಲಿ ಇಡ್ತಾರೆ. ಯಾಕಂತಂದ್ರೆ ಬೆಂಗಳೂರು ನಗರದ ಜನತೆ ಅಷ್ಟೇ ಅಲ್ಲ, ಇಡೀ ರಾಜ್ಯದ ಜನತೆ ಈ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಮೇಲೆ ಬಹಳ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇತ್ತೀಚೆಗೆ ಒಂದು ವಾರದಿಂದ ತಾವು ನೋಡ್ತಾ ಇದ್ದೀರಿ, ಏನು BMRCL ಅವರು ತಾವು ಹೇಳ್ತಾ ಇದ್ದೀರಿ 50%, 60%, 70% ಅಂತ ಹೇಳಿ. ನೋಡಿ, ನೀವು ಹೆಚ್ಚಳ ಮಾಡಿರ್ತಕ್ಕಂಥದ್ದು ದರ ಸ್ಲ್ಯಾಬ್ ವೈಸ್ ಮಾಡಿದ್ದೀರಿ. ಒಂದು ಸ್ಟೇಜ್ ಇಂದ ಇನ್ನೊಂದು ಸ್ಟೇಜ್ಗೆ 120% ನೀವು ಹೆಚ್ಚಳ ಮಾಡಿದ್ದೀರಿ. ನಾವೀಗಾಗಲೇ ಬೆಂಗಳೂರು ಮಹಾನಗರ ಜನತಾದಳದ ವತಿಯಿಂದ BMRCL MD ಅವರಿಗೆ ಈಗಾಗಲೇ ನಾವು 2 ಬಾರಿ ಮನವಿಯನ್ನು ಕೊಟ್ಟಿದ್ವಿ. ನಿನ್ನೆನೂ ಸಹ ಒಂದು ಮನವಿಯನ್ನ ಕೊಟ್ಟಿದ್ವಿ. ಆದ್ರೆ ಅವರು ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿದ್ದು ನಾವು ನೋಡಿದ್ದೀವಿ. ಏನೋ ಒಂದು ಸ್ಟೇಜ್ ಬೈ ನಾವು ಕಡಿಮೆ ಮಾಡ್ತೀರಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಯಾಕೆ ರಾಜ್ಯ ಸರ್ಕಾರ ಏನು ನಿಮ್ಗೆ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದಾರೋ ನೀವು ಅದನ್ನ ಜನರ ಮುಂದೆ ಸುಳ್ಳು ಹೇಳ್ತಾ ಇದ್ದೀರಿ. ಈ ಏನು ಜನರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ತಾವೆಲ್ಲ ನೋಡ್ತಾ ಇದ್ದೀರಿ. ವಿದ್ಯಾರ್ಥಿಗಳು, ಮಹಿಳೆಯರು, ದಿನನಿತ್ಯ ಅದರಲ್ಲಿ ಪ್ರಯಾಣ ಮಾಡ್ತಿದ್ದಂತ ಹೆಚ್ಚು ಕಾರ್ಮಿಕರು ಇವತ್ತು ನಿಮ್ಮ ಸರ್ಕಾರಕ್ಕೆ ಇಡೀ ಶಾಪ ಹಾಕ್ತಾ ಇದ್ದಾರೆ. ಈ ಸರ್ಕಾರ ಬೇಗ ತೊಲಗಲಿ ಅಂತ ಹೇಳ್ತಾ ಇದ್ದಾರೆ. ಅಂತ ಸರ್ಕಾರ ಈ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬೇಗ ತೊಲಗಬೇಕು ಅಂತ ಹೇಳಿ ನಾವು ಬೆಂಗಳೂರು ಮಹಾನಗರ ಜನತಾದಳದ ವತಿಯಿಂದ ಇವತ್ತು ಈ ಒಂದು ಪ್ರತಿಭಟನೆ ನಮ್ಕೊಂಡಿದ್ದೀವಿ.
ಎಲ್ಲ ಮುಖಂಡರ ನೇತೃತ್ವದಲ್ಲಿ ಈ ಫ್ರೀಡಂ ಪಾರ್ಕಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಬಹುಶಃ ಇವತ್ತು ರಾಜ್ಯ ಸರ್ಕಾರ ಎಲ್ಲೋ ಒಂದು ಕಡೆ ಇವತ್ತು ಗ್ಯಾರಂಟಿ ನೆಪದಲ್ಲಿ ಆ ಒಂದು ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಕ್ಕೆ ಇವತ್ತು ಆರ್ಥಿಕವಾಗಿ ಬಹಳ ಸಂಕಷ್ಟದಲ್ಲಿದೆ. ಅದಕ್ಕೋಸ್ಕರನೇ ಇವತ್ತು ಎಲ್ಲ ರೀತಿಯಲ್ಲಿ ಬೆಲೆ ಏರಿಕೆಯನ್ನು ಮಾಡ್ತಾ ಇವತ್ತು ಬಡವರು ಬಳಕೆ ಮಾಡುವಂಥ ಈ ಮೆಟ್ರೋವನ್ನು ಕೂಡ ಇವತ್ತು ಬೆಲೆಯನ್ನು ಜಾಸ್ತಿ ಮಾಡಿರತಕ್ಕಂಥದ್ದು ನಿಜವಾಗ್ಲೂ ಇದು ತೀವ್ರವಾದ ಖಂಡನೆಯನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಇವತ್ತು ರಾಜ್ಯ ಸರ್ಕಾರ ಬಹುಶಃ ಕೇಂದ್ರದ ಮೇಲೆ ಬೆರಳು ತೋರಿಸೋದನ್ನು ಬಿಡಬೇಕಾಗ್ತದೆ. ಕೇಂದ್ರ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳು ನಿಮ್ಗೇನಾದ್ರು ಕೇಂದ್ರದಿಂದ ತೊಂದರೆ ಆದರೆ ಈ ಮೆಟ್ರೋ ವಿಚಾರವಾಗಿ ಒಂದು ಪತ್ರವನ್ನು ಬರೀರಿ. ಯಾಕೆ ಬರ್ದಿಲ್ಲ ನೀವು? ಪತ್ರವನ್ನು ಬರೆದು ಈ ಥರ ಹಿಂಗೆ ಹಿಂಗಿದೆ ಅಂತೇಳಿ ವಿವರಣೆ ಕೊಡಿ, ಜನರ ಮುಂದೆ ಗೊತ್ತಾಗ್ಲಿ. ಇವತ್ತು ರಾಜ್ಯ ಸರ್ಕಾರ ಏನು ದಿವಾಲಿ ಆಗಿಲ್ಲ ಅಲ್ವಾ? ನಿಮ್ಮಲ್ಲಿ ಆರ್ಥಿಕವಾಗಿ ಎಲ್ಲ ರೀತಿಯಲ್ಲಿ ಸಜ್ಜಾಗಿದ್ದೀರಲ್ವಾ? ಮತ್ತೆ ಯಾತಕ್ಕೋಸ್ಕರ ಜಾಸ್ತಿ ಮಾಡ್ತೀರಿ? ಎಲ್ಲೋ ಒಂದ್ ಕಡೆ 2013ರಲ್ಲಿ ಇದೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ಕೂಡ ಮೆಟ್ರೋ ದರವನ್ನು ಜಾಸ್ತಿ ಮಾಡಿದ್ದಾರೆ. ಇವತ್ತು ಅದೇ ರೀತಿಯಲ್ಲಿ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಇದ್ದಾರೆ. ಇವತ್ತು 78% ವರೆಗೂ ಜಾಸ್ತಿ ಮಾಡಿದ್ದಾರೆ. ಜಾಸ್ತಿ ಮಾಡೋದು ಮಾಡಿಬಿಟ್ಟು ಕೇವಲ 10% ಕಮ್ಮಿ ಮಾಡಿ ನಾವು ಕಮ್ಮಿ ಮಾಡಿದ್ದೀವಿ ಕಮ್ಮಿ ಮಾಡಿದ್ದೀವಿ ಅಂತೇಳಿ ಡಂಗೂರ ಬಾರಿಸ್ತಾ ಇದ್ದೀರಿ. ಇದು ಎಷ್ಟು ಮಾತ್ರ ಸರಿ? ಇವತ್ತು BWSSB ಇರ್ಬೋದು, ಬೆಸ್ಕಾಂ ಇರ್ಬೋದು, BMTC ಇರ್ಬೋದು, ಮೆಟ್ರೋ ಇರ್ಬೋದು, ಪ್ರತಿ ಹಂತದಲ್ಲಿ ಬಡ ಜನರು, ಮಧ್ಯಮ ವರ್ಗದವರು ಬಳಕೆ ಮಾಡುವಂಥ ಎಲ್ಲ ವಸ್ತುಗಳನ್ನ ರೇಟನ್ನು ಜಾಸ್ತಿ ಮಾಡಿಕೊಂಡು ಹೋಗ್ತಾನೇ ಇದ್ದೀರಾ. ಇದಕ್ಕೊಂದು ಮಿತಿ ಇಲ್ಲ. ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಇದು? ಜನ ಕನ್ನಡಿಗರು ಶ್ರೀಮಂತಿಕೆಯ ಹೃದಯ ಇರತಕ್ಕಂಥವ್ರು, ಅದರಲ್ಲಿ ಎರಡನೇ ಮಾತಿಲ್ಲ. ಎಲ್ಲ ರೀತಿಯಲ್ಲಿ ಅವರು ಸಹಕಾರ ಕೊಟ್ಟಿದ್ದಾರೆ ನಿಮಗೆ, ನಿಮ್ಗೆ ಮ್ಯಾಂಡೇಟ್ರಿ ಇದೆ. ಆದರೂ ಕೂಡ ಇವತ್ತು ನಿಮ್ಮ ಸರ್ಕಾರದ, ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರ ಇವತ್ತು ತಾಂಡವಾಡ್ತಾ ಇದೆ. ನಿಮ್ಮ ನಿಮ್ಮ ಸಚಿವರುಗಳಾಗಲಿ, ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ಅವರು ಲೂಟಿ ಮಾಡ್ತಾ ಇರತಕ್ಕಂಥದನ್ನ ಮರೆಮಾಚಕ್ಕೋಸ್ಕರ ಇಂಥ ಒಂದು ಕೃತಿಯನ್ನು ಮಾಡ್ತಾ ಇದ್ದೀರಾ. ಇದನ್ನು ಕೂಡಲೇ ವಾಪಸ್ ತೆಗೆದುಕೋಬೇಕು. ಬಡ ಜನರು ಓಡಾಡುವಂಥ ಈ ಟ್ರಾನ್ಸ್ಪೋರ್ಟ್ ಮೆಟ್ರೋಗೆ ಸಂಚಾರ ಸರಿಯಾದ ರೀತಿಯಲ್ಲಿ ಆಗಬೇಕು. ಇವತ್ತು ಭಾಳ ಜನ 4 ದಿವಸದಿಂದ ಪ್ಯಾಸೆಂಜರ್ಸ್ ಇಲ್ಲ, ಖಾಲಿ ಖಾಲಿ ಹೊಡಿತಾ ಇದೆ ಅಂತೇಳಿ ನಿಮ್ಮ ಮಾಧ್ಯಮದ ಮೂಲಕನೇ ನಾನು ತಿಳ್ಕೊಂಡೆ. ಆದ್ರಿಂದ ಕೂಡಲೇ ಸಿದ್ದರಾಮಯ್ಯನವರು, ನೀವು ಇನ್ನೂ 6 ತಿಂಗಳು ಇರ್ತೀರೋ, ಎಷ್ಟು ದಿನ ಮುಖ್ಯಮಂತ್ರಿ ಇರ್ತಾರೋ ನಮಗೂ ಬೇಕಿಲ್ಲ, ಆದರೆ ಇದ್ದಷ್ಟು ದಿನ ಒಳ್ಳೆ ಕೆಲಸ ಮಾಡಿ. ಅದನ್ನು ಬಡವರಿಗೋಸ್ಕರ ನೀವು ಯಾವತ್ತು ನುಡಿದಂತ ನಡೆದ ಸರ್ಕಾರ, ನಡೆದಂತ ನುಡಿದ ಸರ್ಕಾರ ಅಂತೇಳಿ ಪದೇ ಪದೇ ತಾವು ಡಂಗೂರ ಬಾರಿಸ್ಕೊಂಡಿದ್ದೀರಿ. ಅದೇ ರೀತಿಯಲ್ಲಿ ಇವತ್ತು ಇದನ್ನು ಕೂಡ ಕಮ್ಮಿ ಮಾಡಿ ಒಳ್ಳೆ ಕೆಲಸಕ್ಕೆ ನಾಂದಿ ಆಡಿ ಅಂತೇಳಿ ಮತ್ತೊಮ್ಮೆ ಈ ಸರ್ಕಾರವನ್ನು ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಈ ಉದ್ದೇಶ ಮೀರಿ ಏನು ಸರ್ಕಾರ ನಿರ್ಧಾರ ತಗೊಂಡಿದೆ, ಈ ಸರ್ಕಾರಕ್ಕೆ ಜಾಸ್ತಿ ದಿನ ಕಾಲ ಇಲ್ಲ, ಜನ ತಿರುಗಿ ಬೀಳ್ತಾರೆ. ಸಿದ್ದರಾಮಯ್ಯನವರೇ ಜ್ಞಾಪಿಸ್ಕೊಳ್ಳಿ. ನೀವು ಮೆಟ್ರೋ ಏನು ಅನ್ನೋದು ರಾಜ್ಯ ಸರ್ಕಾರ ಕುಮಾರಸ್ವಾಮಿ ಅವರಾಗ್ಬೋದು, ದೇವೇಗೌಡ ಸಾಹೇಬ್ರಾಗ್ಬೋದು, ಮೆಟ್ರೋ ಯೋಜನೆ ಯಾಕೆ ಮಾಡಿದ್ರು ಅಂದ್ರೆ, ಮೆಟ್ರೋ ಯೋಜನೆಯಿಂದ ಬೆಂಗಳೂರಿನಲ್ಲಿ ಟ್ರಾಫಿಕ್ ಜಾಮು, ಮಧ್ಯಮ ವರ್ಗದವರು, ಬಡ ಜನಗಳು ಟ್ರಾನ್ಸ್ಪೋರ್ಟ್ ಮಾಡೋಕೆ ಅನುಕೂಲ ಆಗುತ್ತೆ, ಆಮೇಲೆ ಪೊಲ್ಯೂಷನ್ ಕಮ್ಮಿ ಆಗುತ್ತೆ ಅಂತ ಮಾಡಿದ್ರಿ. ಆದ್ರೆ ಇವತ್ತು ನೀವು ಮೆಟ್ರೋನ ಏನ್ ಮಾಡಿದಿರಾ ಅಂದ್ರೆ, ನೀವು ಮೆಟ್ರೋಯಿಂದ ಒಂದು ಉದ್ಯಮ ಮಾಡ್ಕೊಂಡಿದ್ದೀರಾ. ಇದು ಉದ್ಯಮ ಆಗಿ ಲಾಭ ಮಾಡ್ತಿದ್ದೀರಾ. ಉದ್ಯಮ ಅಂದ್ರೆ ಲಾಭ, ಆದ್ರೆ ನಿಮ್ಗೆ ಸೇವೆ ಇಲ್ಲ. ಸೇವೆ ಅಂದ್ರೆ ಏನು? ಸೇವಾ ಶುಲ್ಕ ತಗೊಳ್ಳಿ, ಸೇವಾ ಶುಲ್ಕ ತಗೊಂಡು ಸೇವೆ ಮಾಡಿ. ಅದು ಮರ್ತ್ಬಿಟ್ಟು ನೀವು ಉದ್ಯಮ ಮಾಡಿ ಲಾಭ ಮಾಡಿ ಜನಗಳ ಹೊಟ್ಟೆ ಹೊರ್ತಿದ್ದೀರಾ. ಈಗ ಅನಿಸುತ್ತೆ 100ಕ್ಕೆ 100 ಜಾಸ್ತಿ ಮಾಡೋದು ನೋಡು ಅನಿಸ್ತಾ ಇದೆ. ನೀವು ನಿಮ್ಮ ಏನು 5 ಯೋಜನೆಗಳಿಗೆ ದುಡ್ಡು ಕಲೆಕ್ಟ್ ಮಾಡೋಕ್ಕೋಸ್ಕರ ಬೆಂಗಳೂರು ಮಹಾನಗರದ ಮೆಟ್ರೋ ಜನತೆನ ಬಲಿ ಕೊಟ್ಟಿದ್ದೀರಾ. ಅವರ ಒಂದು ಕಣ್ಣೀರು, ಅವರ ಒಂದು ನೋವಿಂದ ನೀವು ಸರ್ಕಾರದ ಏನು 5 ಯೋಜನೆಗಳು ಜಾರಿಗೊಳಿಸಬೇಕು ಅಂತ ಹೊರಟಿದ್ದೀರಲ್ಲ, ಇದು ಸಫಲ ಆಗಲ್ಲ. ಜನ ಸುಮ್ಮನೆ ಇರಲ್ಲ. ನೋಡಿ, ಒಂದಲ್ಲ ಒಂದು ಇಷ್ಟೆಲ್ಲ ನಿಮ್ಗೆ ಜನ ಪಾಠ ಕಲಿಸ್ತಾರೆ, ನಿಮಗೆ ಸರಿಯಾದ ಮಾರ್ಗದಲ್ಲಿ ಹೋಗೋ ಥರ ನಡೆಸ್ಕೊಂತಾರೆ.
ಕಾಂಗ್ರೆಸ್ ಸರ್ಕಾರಕ್ಕೆ, ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ವಿರೋಧಿ ನಮ್ಮ ಗುರಿ ಅಂತಕ್ಕಂಥ ಸಿದ್ದರಾಮಯ್ಯ ಸರ್ಕಾರಕ್ಕೆ.